ಆ
ಉತ್ತರ ಕರ್ನಾಟಕದ ಚರ್ಚೆಗಳು ಸರ್ ಇವತ್ತು ಸದನದಲ್ಲಿ.
ಗೊತ್ತಿಲ್ಲ, ಇವತ್ತು ಚರ್ಚೆ ಮಾಡಬೇಕು ಅಂತ ಹೊತ್ತು ಬಿಸ್ನೆಸ್ ಅಡ್ವೈಸರಿ ಏಯ್ ಬಿಡಾಯ ಬಿಸ್ನೆಸ್ ಅಡ್ವೈಸರಿ ಕಮಿಟಿನಲ್ಲಿ ತೀರ್ಮಾನ ಆಗಿರೋದು. ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ. ಅವರು ಯಾವ ಸಬ್ಜೆಕ್ಟ್ ರೈಸ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ವಿರೋಧ ಪಕ್ಷದ ಅಲ್ಲ ವಿರೋಧ ಪಕ್ಷದವರು ವಕ್ಫ್ ಬಗ್ಗೆ ಇನ್ನೂ ಉತ್ತರ ಕೊಟ್ಟಿಲ್ಲ ಸರ್ಕಾರದಿಂದ, ಮತ್ತು ಅದು ಚರ್ಚೆನೂ ಮುಗ್ದಿಲ್ಲ. ಅದು ಅದನ್ನು ತಗೋತಾರೋ ಇಲ್ಲ ಉತ್ತರ ಕರ್ನಾಟಕ ತಗೋತಾರೋ ಗೊತ್ತಿಲ್ಲ ನನಗೆ. ಗೌರ್ಮೆಂಟ್ is ready, ಉತ್ತರ ಕರ್ನಾಟಕ ಚರ್ಚೆಗೂ ರೆಡಿ ಇದೆ, ಉತ್ತರ ಕೊಡೋಕ್ಕೂ ರೆಡಿ ಇದೆ.
ಸರ್, ಮಾಣಿಪ್ಪಾಡಿ ವಿರುದ್ಧ ತ- ಮಾಣಿಪ್ಪಾಡಿ ವಿರುದ್ಧ ತಾವು ಏನು ಆರೋಪ ಮಾಡಿದ್ರೆ ಅದು ನಮ್ ಸುಳ್ಳಿದೆ ಅಂತೇಳಿ ಸ್ವತಃ ಮಾಣಿಪ್ಪಾಡಿ ಅವರೇ ಹೇಳಿರುವಂಥದ್ದು ಸರ್.
ಸರ್, ಈ ಖಾನಾಪುರ
ಆಯ್ತು,
ವಿಜಯೇಂದ್ರ ವಿರುದ್ಧ ಆರೋಪ ಮಾಡಿರುವಂಥದ್ದು ಸರ್.
ಎಲ್ಲ ಆಯ್ತಪ್ಪ. ಮಾಣಪ್ಪಾಡಿನ ಸ್ವತಃ ಇದರಲ್ಲಿ ಹೇಳಿದಾರಲ್ಲ ಹಿಂದೆ, ಹಾಂ ಮತ್ತೆ ಅದು ಏನು, ಯಾವ್ದು ಸರಿ
ಹೌದು, ಹೇಳಿದ್ರು ಸರ್, ಹೇಳಿದ್ರು ಸರ್. ಇವಾಗ ಯಾಕೋ
ಹೇಳಿ
ಯಾವ್ದು ತಪ್ಪು?
ಹ್ಞೂ ಸರ್,
ಅಂದ್ರೆ
ಈಗ ಮೊದಲು ಹೇಳಿದವ್ರು ಯಾರು ರೀ?
ಮಾಣಿಪ್ಪಾಡಿ ಅವರು.
ಮಾಣಿಪ್ಪಾಡಿ. ಅದ್ರ ಮೇಲೆ ತಾನೇ ನಾವು ರಿಯಾಕ್ಟ್ ಮಾಡಿರೋದು.
ಹೌದು ಸರ್.
ಹಾಂ, ಈಗಿಲ್ಲ ಅಂತಂದರೆ ಏನು ಮಾಡ್ಬೇಕು ಹೇಳಿ ನೀವೇ?
ಈಗ ಯಾಕೆ ಒಮ್ಮೆ
ಹಾಂ, ನಾವು ರಿಯಾಕ್ಟ್ ಮಾಡಿರೋದು ಸರಿಯಾಗಿದೆ ನನ್ನ ಪ್ರಕಾರ.
ಡಬಲ್ ಸ್ಟ್ಯಾಂಡರ್ಡ್
ನೂರ ಐವತ್ತು ಕೋಟಿ ಸರ್.
ಅವರು ನೂರೈವತ್ತು ಕೋಟಿ ಆಫರ್ ಮಾಡಿದ್ರು ಅಂತ ಅವರೇ ಹೇಳಿರೋದು.
ಹ್ಞೂ ಸರ್.
ಹಾಂ, ವಿಡಿಯೋ ರೆಕಾರ್ಡ್ನಲ್ಲಿ ಇದೆ, ಅವರೇ ಮಾತಾಡಿರೋದು, ಪ್ರೆಸ್ ಮೀಟಿಂಗ್ ಮಾಡಿ ಹೇಳಿರೋದು, ಗೊತ್ತಾಯ್ತಾ? ನಂಬರ್ ಒನ್. ನಂಬರ್ ಟು, ಈಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಆಫ್ಟರ್ ಮೆನಿ ಇಯರ್ಸ್. ಹಾಂ, ಏನು ಮಾಡ್ಬೇಕು ಹೇಳಿ ನೀವೇ ಹೇಳ್ಬೇಕು, ಏನು ಮಾಡಬೇಕು?
ಸರ್, ಜೋಶಿ
ಸರ್
ಜೋಶಿ ಅವರು ಇದು ಆರೋಪ ಸರಿ ಇದೆ ಏನು ಒತ್- ನಿನ್ನೆ ಇವ್ನು ಹೇಳಿದಾರೆ ಸರ್ ಅವರು, ಮಾಣಿಪ್ಪಾಡಿ ಅವರು. ಜೋಶಿ ಅವರು ಹೇಳ್ತಾ ಇದ್ದಾರೆ.
ಸರ್ ಸ್ವಾಮೀಜಿಗಳು ಕ್ಷಮೆ ಕೇಳ್ಬೇಕಂತಿದ್ದಾರೆ. ಪಂಚಮಸಾಲಿ ಹೋರಾಟಕ್ಕೆ ಸಂಬಂಧಪಟ್ಟಂಗೆ ತಾವು ಕ್ಷ- ಕ್ಷಮೆ ಕೇಳ್ಬೇಕು. ಆ ಪಂಚಮಸಾಲಿ ಸಮಾಜಕ್ಕೆ ತಾವು ಅನ್ಯಾಯ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪ ಮಾಡ್ತಿದ್ದಾರೆ. ಅನುಮತಿನೂ ಕೂಡ ಕೊಡ್ತಿಲ್ಲ.
ಯಾರು ಅವ್ರು ಯಾಕೆ ಮಾಡಲಿಲ್ಲ ಜೋಶಿ ಇದ್ದಾಗ?
ಡಿ ಸಿ ಕಚೇರಿ ಎದುರು ಪ್ರತಿಭಟನೆ ಮಾಡ್ತಿದ್ವಿ
ಜೋಶಿ ಅವ್ರು ಯಾಕ್ರಿ ಮಾಡಲಿಲ್ಲ?
ಅಲ್ಲ, ಡಿ ಸಿ
ಜೋಶಿ ಜೋಶಿ ಅವ್ರು ಯಾಕೆ ಇತ್ಯರ್ಥ ಮಾಡಲಿಲ್ಲಪ್ಪ? ಹಾಂ, ಯಾರು ಕ್ಷಮೆ ಕೇಳಬೇಕಾಗಿರೋರು? ಯಾರು ಇತ್ಯರ್ಥ ಮಾಡಲಿಲ್ವೋ ಅವ್ರು ಕ್ಷಮೆ ಕೇಳಬೇಕು.
ಸರ್, ಸಿ ಬಿ ಐಗೆ ಏನಾದರೂ ಕೊಡ್ತೀರಾ ಸರ್ ಮಾಣಿಪ್ಪಾಡಿ?